ನಂಬು, ಆದ್ರ ನಗುವಂತ ಹುಡುಗ್ಯಾರನ್ನ ಯಾವತ್ತೂ ನಂಬಡ.
ಅಂದ್ರೆ ಇವ್ರ ಮಾತಿನ ಅರ್ಥ ನಾವು ನಗೋದ ಬಿಡ್ಬೇಕಾ?
ಅಪ್ಪಿ ನಗುದ ಬ್ಯಾರೆ. ಬಸ್ ಸ್ಟ್ಯಾಂಡ್ಯಾಗ 5 ಮಂದಿ ಹುಡುಗರು ನಿಂತಿರ್ತಾರೆ, ಇಲ್ಲ ಬೇಕು ನಿಂತು ಸ್ಮೈಲ್ ಕೊಟ್ಟು 5 ಮಂದಿಗೂ ಲೈನ್ ಹೊಡೆದಂಗ್ ಮಾಡಿ ಹುಚ್ಚಿಡಿಸೋದಲ್ಲ, ಆ ನಗು ಬೇಕಾಗಿಲ್ಲ ನಮಗ. ಹುಡುಗ ಹೆಂಗಾರ ಇರ್ಲಿ, ಕುಡುಕರ ಇರ್ಲಿ, ಹಡಕರ ಇರ್ಲಿ, ಚಟಾರ ಇರ್ಲಿ, ಏನಾರ ಮಾಡ್ಲಿ, ಅವನ್ನ ಲವ್ ಮಾಡಿ ತಿದ್ದಿ ಬುದ್ಧಿ ಹೇಳಿ ದಾರಿಗೆ ತರ್ತಾಳಲ್ಲ, ಅದು ನಿಜವಾದ ಲವ್ ಬೇಕು ನಮಗ. ಹೌದಿಲ್ಲ ಅಣ್ಣ? ಮನಸ್ಸಿಂದ ಲವ್ ಮಾಡೋರ್ ಬೇಕು ನಮಗ, ಕಿಶೆದನ್ನ ಪರ್ಸ್ ನೋಡಿ ಲವ್ ಮಾಡೋರ್ ಬೇಕಾಗಿಲ್ಲ ನಮಗ. ಮಕ ನೋಡು ತೋತಡ
ಹಲೋ ಹಲೋ, ನಾ ಅವಾಗ ಬರತ್ನಾಗ ಈ ಜಾಗನೇ ಬಿಡವಲ್ಲಾಗಿದ್ದ. ಇಲ್ಲಿ ಬರಾಕ ಅಷ್ಟು ಡ್ಯಾನ್ಸ್ ಮಾಡಾಕತ್ತಿದ್ದ ಗೊತ್ತಿತ್ತೇನು? ಅದ್ ಎದ್ರ ಪ್ರಭಾವ ಗೊತ್ತೈತೇನು ನಿಂಗ?
ಗೊತ್ತಿಲ್ಲಪ್ಪ.
ಒರಿಜಿನಲ್ ಚಾಯ್ಸ್ ಹೌದಿಲ್ಲ? ಒರಿಜಿನಲ್ ಚಾಯ್ಸ್
ಅಪ್ಪಿ ಏ
ಬ್ಯಾಂಕಿ ನೋಡಲೆ.
ಕಾಕ, ನನಗೆ ಯಾವ್ದೋ ಭಯ ಆಗಿಲ್ಲ. ನೀ ಆ ನಮ್ಮನೆ ಹಾರ್ಯಾಡ ಕುಣಿಬೇಡ.
ಯಾಕ?
ಪಟ್ಟ ಮ್ಯಾಲ ಹಾರಿದ ಉಕ್ಕ ಹಾರಿದ್ರೆ ಏನ್ ಮಾಡೋಣ? ನಮ್ಮ ಅಕ್ಕಂಗ್ಯಾರ ಅದಾರ. ಓಕೆ, thank you. ಬರ್ಲಿ ಅಶೋಕ, ಆರಾಮದ ಇಲ್ಲಿ? ತಲೆ ಕೆಡಿಸ್ಬಿಡ. ಹೋಗುವಾಗ ನಾಲ್ಕರಾಗ ಒಂದ್ ಕೊಡ್ತೀನಿ, ಬೆಳತನ ಫುಲ್.
ಅಯ್ಯ ನಾನಾ?
ಹಲೋ, ಏ ನಿಂಗೆ ಯಾರು ಬೇಕಕ್ಕ?
ಏ ಇಲ್ಲ.
ಇದು ಬೇಕಾ?
ನಾನಾ?
ಈ ಎಲ್ಲಾರು ಇದನ್ನ ಕೇಳ್ತಿರಲ್ಲ, ನಾಲ್ಕು ಬೇಕಾ ಅಂದ್ರೆ ನಾವೇನ್ ನಾಳೆಗೆ ಹೋಗುದನ? ಕಾಲ್ತಿಪ್ ಮೊದಲ ಮಾಡಿ ಐತಿ.
ಮಾವ ಈಗ ಹಿಂಗದಿ.
ಅವಿ ಲಗುನ, ಏ ಲಗುನ ಅವಸರ ಮಾಡಿ ಓಡೋಗಕ್ ಬರ್ಲಿಲ್ಲ. ಫುಲ್ ಅಪ್ಪ ಐತಿದ ಊರ.
ಯಾಕ ಯಾಕ
ನಿನ್ಯಾಗ ನಾನು ಗುಡದಾಗ ಹಾಸ್ಕೊಂಡ್ರ ಚಕ.
ಮಾವ ಈಗ ಇಟ್ಟ ಅಟ್ಟು ಬರೀ ಜಿಗದಾಡ್ತಿ ಮೂರ್ ಬೂಟ ಇನ್ನ ಅವಾಗ
ನನ್ನ ವಯಸ್ಸಿನಾಗ ಯಾಕೆ ಬಾಡಿ ಉಳ್ದಿಲ್ಲ ಅವಂಗ? ಹೌದಿಲ್ಲ ಅಶೋಕಕ್ಕ?
ಅನ್ಕೊಂಡೆ ನಿನ್ಗೆ ಎರಡಲ್ಲ ನಾಲ್ಕು.
ಇದು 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 ಏನ್ ಗೊತ್ತೇನ ಇದು?
ಏನದು?
ಅಲ್ಲಲ್ಲ, ಇಲ್ಲಿ.
ಆ ಹಳ್ಳಿ ಗಿಡ,
ಹಾ,
ಆ ಆಲದ ಮರ, ಆಲದ ಮರ.
ಯಾವ ಮರ ಅದು? ಎದಕ್ ಉಪಯೋಗ ಆಗುತ್ತ?
ಹೇಳಪ್ಪ, ನಾವು ಹೆಣ್ಮಕ್ಳು ಯಾವತ್ತು ಆ ತರ ಮಾಡಂತ ಹೇಳಂಗಿಲ್ಲ, ನೀವೇ ಹೋಗ್ ಹಾಕೋತೀರಿ.
ಏಯ್ ನೆನ್ ತಂಗಿ ಕರಿ,
ನೀ ತನು
ಕರಿ ತನು ಬಾ. ಏ ಇನ್ನೊಮ್ಮೆ, ಏ ಬೇಡ, ಯಾರ ಸಾಕು. ಅವಿ ಲಘು ಬಾ, ಟೈಮ್ ಇಲ್ಲ. ಈಗ ಐತ್ ನೋಡಿ ಪುಲ್ಲ ಚಲೋ ಐತಿ.
ಹಾ,
ನಾ ಹಿಡದ್ನಿ ಅಂದ್ರೆ ಬಿಡುದಿಲ್ಲ ನಾ, ಒಂದೇದ್ದು ಹಿಡಿದಿಲ್ಲ ನಾ. ಮೊದಲ ನನ್ನ ಹೆಸರು ಮೈಲಾರಿ, ಫುಲ್ ಟಗರಿನ ಕಡತ್ ನಾವು. ಹಾ, ಮಾತಾಡ್ಸಿ ಎಲ್ರಿಗೂ.
ನಮಸ್ಕಾರ ಎಲ್ಲ ಕಾಲ್ ತಿಪ್ಪಿ ಮಂದಿ, ಹೆಂಗದಿರಿ?
ಆರಾಮಿದ್ದಲ್ಲಿ ಇಟ್ಟು ಮಂದಿ ಬಂದಾರ.
ಸೌಂಡ್ ಇಲ್ಲ.
ಅಲ್ಲಿ ಹೆಂಗದ್ರಿ ಅಂದ್ರೆ ಮತ್ತೇನ್ ಹೇಳ್ಬೇಕ? ಏ ಅಣ್ಣ ಹೌದಿಲ್ಲ, ಏ
ಅಲ್ಲ, ಕ್ಲೈಮೇಟ್ ಸರಿ ಇಲ್ಲ, ಒಬ್ಬೊಬ್ರಿಗೆ ನೆಗಡಿ ಆಗಿರ್ತೈತಿ, ಕೆಮ್ಮು ಬಂದ ಅದನ್ನ ನಾವ್ ಕೇಳ್ಬೇಕಾಕೇತಲ್ಲ.
ಅದು ಅವ್ರವ್ರ ಪರ್ಸನಲ್ ಅದು. ಅಂದ್ರೆ ಆರಾಮಿಲ್ಲ ಅಂದ್ರೆ ಮನೆಗೆ ಹೋಗ್ತೀರಿ?
ನಾವ್ ಯಾಕೆ ಹೋಗೋದು, ಅವ್ರ ಮನ್ಯಾಗ ಅದಾರಲ್ಲ.
ಆರೋಗ್ಯ ಕೇಳಿದಾರೆ ಮನೆಗೆ ಬರ್ಬೇಕು. ನಾವ್ ಹೆಂಗ್ ಕೇಳ್ತೀವಿ, ಏನಪ್ಪಾ ದೋಸ್ತ ಹೆಂಗದಿ? ಹಾ ನೋಡ್ ನಮ್ಮ ಹೆಂಗದ ಉತ್ತರ ನೀವು ಕೇಳ
ಏನ್ಪಾ ದೋಸ್ತ ಹೆಂಗದಿ?
ದೋಸ್ತ.
ದೋಸ್ತ್ರಲ್ಲ ಅನ್ನಗಳ.
ಅಯ್ಯೋ ನೀವು ಊರ ದಾಟುಲಿ ಇವತ್ತ. ಒಟ್ಟ ನಮ್ಮ ಕಡೆ ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ. ನಿಮ್ಮವ್ರು ನಿಮ್ಮಂತ ಚಂದ ಇದ್ದು ಹುಡುಗಿಯರು ಬರೀ ಅಣ್ಣ ಅನ್ಕೊಂತ ಹೊಂಟ್ರೆ ನಾವೇನ್ ಮಠಕ್ ಹೋಗೋದನ?
ಮತ್ ಏನ್ ಅನ್ಬೇಕು?
ಆ ಅಣ್ಣ ಮಾಮ ಅಂದ್ರ ನಾವ್ ಒಬ್ಬನ ಹಾಕಿನಿ ಮಾಮ.
ಮಾಮ ಅನ್ಬೇಕ?
ಅಯ್ಯೋ ಸುಮ್ಮಿರು ಮರ್ರೆ, ಸೂಟಿಗೆ ಗಜ್ಮಂದ್ರ ಹೋಗಿ ಕುಂದಿರ್ತದ. ಹಾ ಎಲ್ಲ ಮಾಮಾರ ಆರಾಮದಿರಿ
ಅನ್ನಂಗೆ ಇಲ್ಲಪ್ಪ ನಾ.
ಅನ್ನೋಲ್ಲ? ಅನ್ಲಿಲ್ಲ ಅಂದ್ರೆ ನಿನ್ ಲವರ್ ಮೇಲೆ ಆನಿ.
ನಂಗ್ ಲವರ ಇಲ್ಲ.
ನಾ ಅದಿಲ್ಲ ಅಂತ ಅನ್ಕೋ ಅನ್ಕೋ. ಏ ಅಣ್ಣ ನಾ ಅನ್ಕೋ ಅಂದಿನೋ, ಬ್ಯಾಡ ನಾನು ಬೇಡ, ಸೌಂಡ್ ಆಪರೇಟರ್ ಅನ್ಕೋ.
ಏಯ್,
ಅವ ಫುಲ್ ಖುಷಿ ಫುಲ್ ಹೆಚ್ಚಿಗೆ ಬಿಡ್ತಾನ ನಿಂಗ ಸೌಂಡ್. ಅಣ್ಣ ನೀ ಮತ್ ನಾ ಅಂದಿನಂದ್ ಕೈ ಕೆಲ್ಸ ಕೊಟ್ಟಿ. ಏ ಏ ಅಣ್ಣ, ಅಯ್ಯೋ ಅಣ್ಣ ತಮ್ಮಂದ್ಯಪ್ಪ ಇಲ್ಲ. ಆ ಸೌಂಡ್ ಬಟನ್ ಹೆಚ್ಚು ಕಮ್ಮಿ ಮಾಡಿ ಮತ್. ಓಕೆ ಹಾ ಎಲ್ಲ ಮಾವರು ಆರಾಮದಿರಿ? ಏಯ್
ಎಲ್ಲ ಅನ್ನಗಳು ಆರಾಮದಿರಿ?
ಆಮೆ ಮಾಮ ಅಂದ ನೋಡಿ ಅವನವನು ತೆರೆದಾಳಾಗಿ 2 ಎಕರೆ ಕಬ್ಬಿನಲ್ಲ ನಿಂದ
ಕಬ್ಬಿನ ಹೊಲ ಏನ್ ಬೇಡ, ನೀವು ಖುಷಿ ಆಗ್ತೀರಂದ್ರ ಅನ್ನೋನಂತ. ಎಲ್ಲ ಮಾಮಗಳು ಆರಾಮದಿರಿ?
ಖುಷಿ ಆಗಿಲ್ಲ. ಏ ನೀ ಇಟ್ಟ ಅನುಕೂಲ. ಅಯ್ಯೋ ಇದು ಅಯ್ಯೋ ಒಂದ ಹಾ ಬರೇ ಮಾಮ ಅಂದಿದ್ಕ ಹಿಂಗ, ಇನ್ನು ಮನಿಗ್ ಬರ್ತೀನಿ ಅಂದ್ ಹೆಂಗ?
ಏ ಏ ಏ.
ಬಾಳತನ ಕಬಡ್ಡಿ ನಾನು ಕಾಕ
ಅಲ್ಲ
ಕಾಕ ಅಲ್ಲ ಚಿಗವದಾಣ ಇಲ್ಲ. ಯಾಕೆ ತಲೆ ಕೆಡ್ಸಂತೆ? ಹಾಕ್ವಾದ್ರ 4 ಮಂದಿ ತಂಗ್ಯಾರ ಅದ್ರಲ್ಲಿ. ಅಶೋಕ್ ಕಾಕ ಆಮೆ ಮುಗ್ದಿನ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ ಅವ್ರದ್ದು. ಬೇಡ ಹ್ಞೂ ಅನ್ನು, ನಾನು ಹಚ್ತೀನಿ ಕಡೆಗೆ. ಕಾಕ ಹೆಡೆ ಎತ್ತದ ನಾಗರ ಹಾವು ನಂಬು, ಆದ್ರೆ ನಗುವಂತ ಹುಡುಗ್ಯಾರನ್ನ ಯಾವತ್ತೂ ನಂಬಡ.
ಅಂದ್ರೆ ಇವ್ರ ಮಾತಿನ ಅರ್ಥ ನಾವು ನಗೋದ ಬಿಡ್ಬೇಕ.
ಅಪ್ಪಿ ನಗುದ ಬ್ಯಾರೆ. ಬಸ್ ಸ್ಟ್ಯಾಂಡ್ಯಾಗ 5 ಮಂದಿ ಹುಡುಗರು ನಿಂತಿರ್ತಾರೆ, ಇಲ್ಲ ಬೇಕು ನಿಂತು ಸ್ಮೈಲ್ ಕೊಟ್ಟು 5 ಮಂದಿಗೂ ಲೈನ್ ಹೊಡೆದಂಗ್ ಮಾಡಿ ಹುಚ್ಚಿಡಿಸೋದಲ್ಲ, ಆ ನಗು ಬೇಕಾಗಿಲ್ಲ ನಮಗ. ಹುಡುಗ ಹೆಂಗಾರ ಇರ್ಲಿ, ಕುಡುಕರ ಇರ್ಲಿ, ಹಡಕರ ಇರ್ಲಿ, ಚಟಾರ ಇರ್ಲಿ, ಏನಾರ ಮಾಡ್ಲಿ, ಅವನ್ನ ಲವ್ ಮಾಡಿ ತಿದ್ದಿ ಬುದ್ಧಿ ಹೇಳಿ ದಾರಿಗೆ ತರತಾಳಲ್ಲ, ಅದು ನಿಜವಾದ ಲವ್ ಬೇಕು ನಮಗ. ಅದಿಲ್ಲ ಅಣ್ಣ, ಮನಸ್ಸಿಂದ ಲವ್ ಮಾಡೋರ್ ಬೇಕು ನಮಗ. ಕಿಶೆದನ ಪರ್ಸ್ ನೋಡಿ ಲವ್ ಮಾಡೋರ್ ಬೇಕಾಗಿಲ್ಲ ನಮಗ. ಮಕ ನೋಡು ತೋತು ಡಬರಿ ಆಗಿ ಐತಿ.
ನನ್ನ ಕೈಯ ಸಿಕ್ಕಿಯವಿ ಇವತ್ತಿ ಕೇಳಿಯ.
ನಾ ಬರೀ ಏನ್ ಹೇಳಕ್ ಬಂದಿದ್ದೆ ಅಂದ್ರ,
ಏನು ಹೇಳೋದು ಬೇಡ, ಎಲ್ಲ ಮುಗ್ದೈತಿ ಈಗ.
ನಾ ಹೇಳೋ ಮಟ ಕೇಳ್ರಿ.
ನಾ ಮಾವ, ನೀ ಸೊಸಿ, ಇನ್ನೇನೈತಿ? ಹೌದಿಲ್ಲ ಕಕ್ಕ? ನಾಳೆಗೆ ಯಾದಿ ಮ್ಯಾಗ ಶಾದಿಯನ್ನ
ಏಯ್, ಇನ್ನ ಮಾಯಾಗಿನ ನಾ ಕಲ್ ಬಂದಿದ್ದೆ.
ನಾಳೆ ನಮ್ಮ ಸಚಿನ್ ಬಂತರಿ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ಮನು ಮತ್ತು ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ. ಏ ಸಿಂಗಲ್ ಸಾಕ, ಬರೇ ಜೋಡಿ. ಏ ನಾಲ್ಕು ಮಂದಿ ಬರ್ತಾವ.
ಹಲೋ ಹಲೋ,
ಹಾ, ಅವ್ರಿಬ್ರು ನೀವಿಬ್ರು ಹಾಡ್ತೀರನ? ಹಾ, ಅಲ್ಲಿ ನಿಮ್ ನಿಮ್ ಚಾಯ್ಸ್ ನಮ್ಗೆ ಯಾಕೆ ಬೇಕಾ? ಲಕ್ಷ್ಮಿ, ನೀ ವೇಸ್ಟ್ ಆಯ್ತು ನೋಡಿ ಅದ್ನ.
ಯಾಕ?
ಅವಂಗ ಆಕೆ ಬೇಕತ್ತ.
ಅಣ್ಣ ಅಣ್ಣ ಬಾ ಅಣ್ಣ.
ನಾಯಿ ಅಣ್ಣ, ನಾಯಿ ಏನನ್ಯಪ್ಪ, ನಾ ಬ್ಯಾರೆ ಏನಾರ ಅಂದ್ಯ? ಏನ ತಪ್ಪು ತಿಳ್ಕೊತಿರೋ?
ಮೈಲಾರಿ ಅವ್ರ, Mailari ಅವ್ರ ಬಂದ್ ನೋಡ್ರ ಮಾಟ.
Sound sound.
ಮೈಲಾರಿ ಅವರು ಉತ್ತಮ ಗಾಯಕರಷ್ಟೇ ಅಲ್ಲ, ಒಳ್ಳೆಯ ಸಾಹಿತಿಗಳು ಹೌದು, ಕಾಮಿಡಿಯನ್ನು ಹೌದು, ನವರಸ ನಾಯಕ ಇದ್ದಂಗ ಅವರ. ಅದ್ರಾಗ ನಮ್ಮ ಕಾಲ್ತಿಪ್ಪಿ ಮೇಲೆ ಬಹಳ ಅಭಿಮಾನ.
Thank you sir.
ಇತ್ತೀಚೆಗೆ ಒಂದು ಇನ್ಸ್ಟಾದಾಗ ಒಂದು ಹಾಡು ವೈರಲ್ ಆಗಿತ್ತು, ಅವ್ರದ್ದು ಇನ್ನೂ ಬಿಡುಗಡೆ ಆಗಿಲ್ಲ. ಒಂದ್ ಎರಡ್ ಲೈನ್ ಹಾಡೋಣ.
ತಾವೆಲ್ಲರೂ ಕೇಳಿರಣ್ಣ, ಜಾನಪದ ಎಲ್ಲ ರೆಕಾರ್ಡಿಂಗ್ ಆಗ್ಯದ, ವಿಡಿಯೋ ಮಾಡತ್ತೀವಿ. ಕೇಳಿರಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ರೀಲ್ಸ್ ನೋಡಿರ್ತೀರಿ. ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಬರಬಾರದಂತ, ಬಂಧು ಬಳಗ ಬರಬಾರದಂತ, ಒಬ್ಬ ಮಗ ಇರಬೇಕಂತ, ಅಂತವನಿಗೆ ಹೆಣ್ಣು ಕೊಡತಾರಂತ. ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ. ಅದ್ಭುತ ಗೀತೆ ಇದೆಯನ್ನ ತಾವೆಲ್ಲರೂ ದಯವಿಟ್ಟು ಕೇಳ್ರಿ, ಕಲಾವಿದರನ್ನ ಸಪೋರ್ಟ್ ಮಾಡ್ರಿ, ಹರಸಿ ಆಶೀರ್ವದಿಸಿ. Thank you, thank you so much.